ಬಿಜೆಪಿ ಶಾಸಕರು ತಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ, ಮೈತ್ರಿ ಧರ್ಮ ಪಾಲನೆ ಮಾಡುತ್ತಿಲ್ಲ ಎಂದು ಜೆ.ಡಿ.ಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆಯನ್ನು ನಾನು ಖಂಡಿಸುವ ಜೊತೆಗೆ ಅಷ್ಟು ಮೈತ್ರಿ ಧರ್ಮದ ಬಗ್ಗೆ ಮಾತನಾಡುವ ಅವರು ಏನು ಮಾಡಿದ್ದಾರೆ ಎಂಬುದು ನನಗೆ ತಿಳಿದಿದೆ. ಮೈತ್ರಿ ಧರ್ಮ ಪಾಲಿಸಲು ನಾವು ಬದ್ಧರಿದ್ದೇವೆ. ಹೈಕಮಾಂಡ್ ನಿರ್ಧಾರದಂತೆ ನಾವು ನಡೆಯುತ್ತಿದ್ದೇವೆ. ವೈಯಕ್ತಿಕವಾಗಿ ಏನೂ ಮಾಡಿಲ್ಲ. ಹೋದ ಹೋದ ವೇದಿಕೆಯಲ್ಲಿ ನನಗೆ ಅನ್ಯಾಯವಾಗಿದೆ ಎಂದು ಹೇಳುವುದನ್ನು ಅವರು ಸ್ವಲ್ಪ ನಿಲ್ಲಿಸಲಿ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದ್ದಾರೆ. ಅವರು ಕುಮಟಾದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಪ್ರತಿ ವೇದಿಕೆಯಲ್ಲಿಯೂ ಹೋಗಿ ತಾನೇ ಗೆದ್ದಿದ್ದೆ, ತನಗೆ ಅನ್ಯಾಯವಾಗಿದೆ, ನನಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗುತ್ತದೆ ಎಂದು ಜೆ.ಡಿ.ಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಹೇಳಿಕೊಳ್ಳುತ್ತಾ ಇದ್ದಾರೆ. ಧರ್ಮಸ್ಥಳ ಚಲೋ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕುಮಟಾದಲ್ಲಿ ಮನವಿ ನೀಡಲು ಹೋದಾಗಲೂ ನನಗೆ ಅನ್ಯಾಯವಾಗಿದೆ, ನಾನು ಅಣ್ಣಪ್ಪ ಸ್ವಾಮಿಗೆ ಹರಕೆ ಹೊತ್ತುಕೊಂಡಿದ್ದೇನೆ ಎಂದು ತಮ್ಮ ವೈಯಕ್ತಿಕ ಉದಾಹರಣೆಯನ್ನು ನೀಡಿ ಅವರು ಮಾತನಾಡಿದ್ದನ್ನು ಎಲ್ಲರೂ ಕೇಳಿದ್ದಾರೆ. 2023ರ ಚುನಾವಣೆಯ ಫಲಿತಾಂಶ ಹೊರಬಂದಾಗ ನಾನು 671 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದೇನೆ ಎಂದು ಘೋಷಣೆ ಆಗುವ ಮೊದಲೇ ವಿರೋಧ ಪಕ್ಷದ ಸೂರಜ್ ನಾಯ್ಕ್ ಅವರು ಮುಂದೆ ಇದ್ದಾರೆ, ಅವರೇ ಗೆಲುವು ಸಾಧಿಸಿದ್ದಾರೆ ಎಂದು ವಿಜಯೋತ್ಸವವನ್ನೇ ಆಚರಣೆ ಮಾಡಿದ ಬಗ್ಗೆ ನಮ್ಮ ಬಳಿ ದಾಖಲೆ ಇದೆ. ಅವರು ಮಾಡಬಹುದು, ನಾನು ಮಾಡಬಾರದೆ ಎಂದು ಶಾಸಕರು ಪ್ರಶ್ನೆ ಮಾಡಿದ್ದಾರೆ. ಮೈತ್ರಿ ಧರ್ಮದ ಪಾಲನೆ ಮಾಡಿಲ್ಲ ಎಂದು ಹೇಳುವ ಸೂರಜ್ ಅವರು ನಿಖಿಲ್ ಕುಮಾರಸ್ವಾಮಿ ಕುಮಟಾಕ್ಕೆ ಬಂದಾಗ ಬಿಜೆಪಿ ಮಂಡಳದ ಅಧ್ಯಕ್ಷರಿಗೆ ಹೇಳಿ ಮುಖಾಮುಖಿ ಮಾಡಿಸಿದ್ದರೆ ಆ ಮೈತ್ರಿ ಧರ್ಮಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತಿತ್ತು. ನಮ್ಮನ್ನು ಕತ್ತಲೆಯಲ್ಲೇ ಇಟ್ಟರು. ಆಗ ಅವರಿಗೆ ಮೈತ್ರಿ ಧರ್ಮದ ನೆನಪು ಆಗಲಿಲ್ಲವೇ ಎಂದು ಶಾಸಕ ದಿನಕರ್ ಶೆಟ್ಟಿ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಮುಖಂಡ ಡಾಕ್ಟರ್ ಜಿ.ಜೆ. ಹೆಗಡೆ ಮಾತನಾಡಿ, ರಾಜಕೀಯ ಅಧಿಕಾರಕ್ಕೆ ಅಲ್ಲ ಎಂಬುದಾಗಿ ನಡೆದುಕೊಂಡು ಬಂದಿದ್ದು ಬಿಜೆಪಿ. ಕಳೆದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ದಿನಕರ್ ಶೆಟ್ಟಿ ಕೇವಲ ಪಕ್ಷದ ಶಾಸಕರಲ್ಲ, ಅವರು ಕ್ಷೇತ್ರದ ಶಾಸಕರು. ಚುನಾವಣಾ ಆಯೋಗ ಚುನಾವಣಾ ಫಲಿತಾಂಶ ಘೋಷಣೆ ಮಾಡಿದ ನಂತರ ಅದನ್ನು ಒಪ್ಪಬೇಕು. ಚುನಾವಣಾ ಫಲಿತಾಂಶದ ನಂತರ ಸೂರಜ್ ನಾಯ್ಕ್ ಸೋನಿ ನ್ಯಾಯಾಲಯದ ಮೆಟ್ಟಿಲೇರಿದ್ದರು. ಕೋರ್ಟ್ ದಿನಕರ್ ಶೆಟ್ಟಿಯವರ ಗೆಲುವನ್ನು ಎತ್ತಿ ಹಿಡಿದಿದೆ. ನ್ಯಾಯಾಲಯದ ತೀರ್ಪನ್ನು ಅವರು ಗೌರವಿಸಬೇಕಿತ್ತು. ಅವರು ಸುಪ್ರೀಂ ಕೋರ್ಟ್ಗೆ ಹೋಗಬಹುದಿತ್ತು. ಆದರೆ ಕ್ಷೇತ್ರ ಪ್ರತಿನಿಧಿಸುವ ವ್ಯಕ್ತಿಗೆ ಅಗೌರವ ತರುವ ಮಾತನಾಡಬಾರದು. ಇದರಿಂದ ಕಾರ್ಯಕರ್ತರಿಗೆ ನೋವಾಗಿದೆ. ಸೋನಿಯವರ ಮಾತನ್ನು ನಾನು ಖಂಡಿಸುತ್ತೇನೆ. ರಾಜಕೀಯ ಚುನಾವಣೆಗೆ ಸೀಮಿತವಾಗಿರಬೇಕು, ನಂತರ ಅದು ರಾಷ್ಟ್ರಕಾರಣ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸೂರಜ್ ನಾಯ್ಕ್ ಸೋನಿಯವರು ನಡೆದುಕೊಳ್ಳಬೇಕು. ವೈಯಕ್ತಿಕ ದ್ವೇಷ ಸರಿಯಲ್ಲ. ಶಾಸಕರಿಗೆ ಸಹಕಾರಿಯಾಗಿ ನಡೆದುಕೊಳ್ಳಬೇಕು ಎಂದು ವಿನಂತಿಸಿಕೊಂಡರು. ಕುಮಟಾ ಮಂಡಲಾಧ್ಯಕ್ಷ ಜಿ.ಐ. ಹೆಗಡೆ ಮಾತನಾಡಿ, ಮೈತ್ರಿ ಧರ್ಮವನ್ನು ಬಿಜೆಪಿಗರು ಪಾಲಿಸುತ್ತಿಲ್ಲ ಎಂಬ ಸೂರಜ್ ನಾಯ್ಕ್ ಸೋನಿ ಅವರ ಹೇಳಿಕೆಯೇ ನಮಗೆ ಬೇಸರ ತಂದಿದೆ. ಚುನಾವಣೆಯಲ್ಲಿ ಯಾವುದೇ ದೋಷ ನಡೆದಿಲ್ಲ ಎಂದು ನ್ಯಾಯಾಲಯ ತೀರ್ಮಾನ ಕೊಟ್ಟ ನಂತರ ಎಲ್ಲ ಕಾರ್ಯಕರ್ತರು ಸೇರಿ ಸಂಭ್ರಮಾಚರಣೆ ಮಾಡಿದ್ದೇವೆ. ಸೂರಜ್ ನಾಯ್ಕ್ ಸೋನಿ ಅವರು ಬಿಜೆಪಿಗೆ ಬಂದಾಗ ಅವರನ್ನು ಬಿಜೆಪಿ ಪಕ್ಷದವರಾಗಿ ಸ್ವಾಗತ ಮಾಡಿದ್ದೇವೆ. ಎಂಎಲ್ಎ ಅಭ್ಯರ್ಥಿ ಟಿಕೆಟ್ಗೆ ವಿನೋದ್ ಪ್ರಭು ಹಾಗೂ ಸೂರಜ್ ನಾಯ್ಕ್ ಅವರ ಹೆಸರು ಬಂದಾಗ ಯುವ ನಾಯಕರಿಗೆ ಕೊಡಲು ನಿರ್ಧಾರ ಮಾಡಿ ಸೋನಿ ಅವರಿಗೆ ಟಿಕೆಟ್ ಕೊಟ್ಟೆವು. ಅವರು ಪ್ರಚಾರದಲ್ಲಿ ನಮ್ಮದು 40,000 ಓಟು ಇದೆ ಎಂದು ಪ್ರಚಾರ ಮಾಡಿದರು. ಅಂದಿನ ಸಂಸದ ಅನಂತಕುಮಾರ್ ಹೆಗಡೆಯವರು ಸಂಸದ ಸ್ಥಾನಕ್ಕೆ ಪ್ರಚಾರಕ್ಕೆ ಬಂದಾಗ ಅನಂತಕುಮಾರ್ ಅವರ ಪ್ರಚಾರದಲ್ಲಿಯೇ ನಿಮ್ಮ ನೋವು ತೋಡಿಕೊಂಡಿರಿ. ಅನಂತಕುಮಾರ್ ಅವರು ತನ್ನನ್ನು ಗೆಲ್ಲಿಸಲಿಲ್ಲ ಎಂದಿರಿ. ನಂತರ ಬದಲಾದ ಕಾಲಘಟ್ಟದಲ್ಲಿ ಬಿಜೆಪಿ ಪಕ್ಷದಲ್ಲಿ ಪೈಪೋಟಿ ನಡೆಯಿತು. ಆದಾಗಲೇ ಪಕ್ಷದ ವಿವಿಧ ಸ್ಥಾನ ಹಾಗೂ ನಿಮ್ಮ ಕುಟುಂಬದವರು ವಿವಿಧ ಸ್ಥಾನವನ್ನು ಅನುಭವಿಸಿದ್ದರು. ಪಕ್ಷದ ಬಗ್ಗೆ ಮಾತನಾಡುವ ನೀವು ಆಗ ಯಾಕೆ ಬಿಜೆಪಿಯನ್ನು ತೊರೆದಿರಿ? ಪಕ್ಷೇತರ ಅಭ್ಯರ್ಥಿಯಾಗಿ ಏಕೆ ಚುನಾವಣೆ ನಿಂತಿರಿ ಎಂದು ಪ್ರಶ್ನೆ ಮಾಡಿದರು. ಇಂದು ಬಿಜೆಪಿಗೆ ಮೈತ್ರಿ ಧರ್ಮದ ಬಗ್ಗೆ ಹೇಳುವ ನಿಮಗೆ ಅಂದು ಪಕ್ಷದ ತತ್ವನಿಷ್ಠೆ ಎಲ್ಲಿ ಹೋಗಿತ್ತು ಎಂದು ಪ್ರಶ್ನೆ ಮಾಡಿದರು. ನಾವು ಯಾವುದೇ ರೀತಿಯ ಮೈತ್ರಿ ಧರ್ಮಕ್ಕೆ ಅನ್ಯಾಯ ಮಾಡಿಲ್ಲ. ನಮ್ಮ ಸಂತಸವನ್ನು ನಾವು ಹಂಚಿಕೊಂಡಿದ್ದೇವೆ, ಅದರಲ್ಲಿ ತಪ್ಪಿಲ್ಲ. ಮುಂದಿನ ದಿನಗಳಲ್ಲಿ ಇಂಥ ಗೊಂದಲ ಮಾಡದೆ ಒಟ್ಟಾಗಿ ಹೋಗೋಣ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ನಿಕಟಪೂರ್ವ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹ ಸಂಚಾಲಕ ಎಂಜಿ ಭಟ್, ಕುಮಟಾ ಮಂಡಲ ಕಾರ್ಯದರ್ಶಿ ಗಣೇಶ್ ಪಂಡಿತ್, ಮಹಿಳಾ ಮೋರ್ಚಾದ ಜಯಶೇಟ್, ಪ್ರಮುಖರಾದ ವಿಶ್ವನಾಥ್ ಹೆಗಡೆ, ತಿಮ್ಮಪ್ಪ ಮುಕ್ರಿ ಹಾಗೂ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
2023ರ ಚುನಾವಣೆಯ ಫಲಿತಾಂಶ, ನಾನು 671 ಓಟರಿಂದ ಗೆಲುವು ಸಾಧಿಸಿದ್ದೇನೆ. ಗೆಲುವು ಸಾಧಿಸುವ ಪೂರ್ವದಲ್ಲಿ ನಮ್ಮ ವಿರೋಧ ಪಕ್ಷದ ಏನು ಸೂರಜ್ ನಾಯ್ಕ್ರವರು ಅವರೇ ಮುಂದಿದ್ರು, ಅವರೇ ಗೆದ್ಬಿಟ್ರು ಅನ್ನುವಂಥದ್ದನ್ನು ಈಗಾಗಲೇ ನಮ್ಮ ಡಾಕ್ಟರ್ ಹೇಳಿದಾಗೆ ವಿಜಯೋತ್ಸವನ್ನೇ ಆಚರಣೆಯನ್ನು ಮಾಡಿದ್ದನ್ನು ನಮ್ಮ ಹತ್ರ ಇವತ್ತು ದಾಖಲೆಗಳಿದ್ದಾವೆ. ಅವ್ರು ಮಾಡ್ಲಿಕ್ಕೆ ಅಡ್ಡಿಲ್ಲ, ನಾವು ಮಾಡಬಾರ್ದು ಹಾಗಾದ್ರೆ. ಒಂದು ಎರಡನೇದಾಗಿ ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ನಾನು ಅವರಿಗೆ ಕೇಳೋದು, ನಿಖಿಲ್ ಕುಮಾರಸ್ವಾಮಿ ಅವರು ಕುಮಟಾಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಮಂಡಳದ ಅಧ್ಯಕ್ಷರಿಗೆ ಹೇಳಿ ಒಂದ್ಸರಿ ಮುಖಾಮುಖಿ ಮಾಡಿದ್ರೆ ಆ ಮೈತ್ರಿ ಧರ್ಮಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬರ್ತಿತ್ತು ಅಂತ. ನಮ್ಮನ್ನು ಕತ್ಲಲ್ಲೇ ಇಟ್ಬಿಟ್ರು, ಅವರಷ್ಟೇ ಮಾಡ್ಕೊಂಡು ಹೋಗ್ಬಿಟ್ರು. ಆವಾಗ ಅವ್ರಿಗೆ ಆ ಮೈತ್ರಿ ಧರ್ಮ ನೆನಪಾಗ್ಲಿಲ್ವ? ಇರ್ಲಿ ಬಿಡಿ. ಮೈತ್ರಿ ಆದ ನಂತರ ಉಚ್ಚ ನ್ಯಾಯಾಲಯಕ್ಕೆ ಹೋದ್ರು ಸೂರಜ್ ನಾಯ್ಕರು. ಹೋದ ನಂತರ ಮೈತ್ರಿ ಆಯ್ತು. ಮೈತ್ರಿ ಆದ ನಂತರ ಅವ್ರು ಅದನ್ನು ವಾಪಸ್ ತೆಗೆದಿದ್ರೆ ಬಹಳ ದೊಡ್ಡ ವ್ಯಕ್ತಿ ಆಗ್ಬಿಡ್ತಿದ್ರು ಇವತ್ತು ಸೂರಜ್ ನಾಯ್ಕ್ ಸೋನಿ ಅವರು. ಅದನ್ನು ಮಾಡಿಲ್ಲ ಅವಾಗ. ಅದನ್ನು ಮಾಡಿದ್ರೆ ಅವ್ರಿಗೆ ಎಷ್ಟು ಗೌರವ ಹೆಚ್ಚಾಗ್ತಿತ್ತು, ಮತ್ತು ಅವರಿಗೆ ಈ ರೀತಿ ಹಿನ್ನಡೆನೇ ಆಗುದಿಲ್ಲಾಗಿತ್ತು. ಕೋರ್ಟ್ನಿಂದ ಹಿನ್ನಡೆನೋ ಮುನ್ನಡೆನೋ ಗೊತ್ತಾಗೋದಿಲ್ಲಾಗಿತ್ತು. ಅವ್ರು ದೊಡ್ಡ ವ್ಯಕ್ತಿಯಾಗಿ ಇವತ್ತು ಇಡೀ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ಎರಡೂ ಪಕ್ಷದವರು ಅವರನ್ನ ದೊಡ್ಡ ಮನುಷ್ಯ ಅಂತ ಹೇಳುವಂಥದ್ದೊಂದು ಅನಿವಾರ್ಯ ಪರಿಸ್ಥಿತಿ ಬರ್ತಿತ್ತು. ಆದರೆ ದೇವರು ಅದೃಷ್ಟ ನನ್ನ ಪರವಾಗಿ ಇದ್ದಿದ್ರಿಂದ ಅವ್ರಿಗೆ ಆ ಬುದ್ಧಿನೇ ಕೊಡ್ಲಿಲ್ಲ ವಾಪಸ್ ತೆಗೀದು.
ಗೆದ್ದು ಅದು ಕೋರ್ಟ್ನಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಪರವಾಗಿ ಬಂತು. ನಮ್ಮ ಕಾರ್ಯಕರ್ತರೆಲ್ಲ ಅದಕ್ಕೆ ಒಂದು ವಿಜಯೋತ್ಸವನ್ನ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ತಾನು ಎಲ್ಲೂ ವಿರೋಧ ಮಾಡಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ ಅವರು ಪ್ರತಿ ಸಾರಿ. ನಾನು ಮತ್ತೂ ಒಂದು ಪ್ರಶ್ನೆ ಅವ್ರಿಗೆ ಏನು ಕೇಳೋದಿದೆ ಅಂದರೆ, ಅವರು ಒಂದು ಚುನಾವಣೆ ಪೂರ್ವದಲ್ಲಿ ಹೊನ್ನಾವರದಿಂದ ಕುಮಟಾ ತನಕ ಒಂದು ಪಾದಯಾತ್ರೆ ಮಾಡಿದರು. ಆ ಪಾದಯಾತ್ರೆಯಲ್ಲಿ ದೇವೇಗೌಡರದಾಗ್ಲಿ ಕುಮಾರಸ್ವಾಮಿ ಅವರದು ಫೋಟೋ ಯಾಕೆ ಇಟ್ಕೊಂಡಿಲ್ಲ? ಅಲ್ಲೂ ಒಂದು ಆಪ್ಷನ್ ಇತ್ತು ಅವರಿಗೆ. ಸ್ವಲ್ಪ ಬುದ್ಧಿವಂತರಲ್ಲ ಅವರು, ಯಾರು ಕರೀತಾರೆ? ಕಾಂಗ್ರೆಸ್ನವ್ರು ಕರೆದು ಬಿಟ್ರೆ ಕಾಂಗ್ರೆಸ್ ಬದಿಗೆ ಹೋಗೋಣ ಅನ್ಕೊಂಡ, ಅಥವಾ ಜೆಡಿಎಸ್ನಲ್ಲೋ ಅನ್ನುವಂಥದ್ದು ಫೋಟೋ ಹಾಕೊಳ್ಬೇಕಿತ್ತಲ್ಲ ಅವರು. ಜೆಡಿಎಸ್ನ ಮುಖಂಡರನ್ನ ಅವರನ್ನ ಗೌರವ ಕೊಡೋದಕ್ಕೆ ಹಾಕೊಳ್ಳಿಲ್ಲ ಫೋಟೋ. ಅದರ ನಂತರನೂ ಏನಾಯ್ತು ಅಂತ ಹೇಳಿದ್ರೆ, ಅವರು ಸೋತ ತಕ್ಷಣ, ನಿಮ್ಮ ಹತ್ರ ಎಲ್ಲ ಫೋಟೋ ಇಲ್ದಿದ್ರೆ ನಾನು ಕಳಿಸ್ತೇನೆ ಈಗ, ಮಧು ಬಂಗಾರಪ್ಪನವ್ರ ಹತ್ರ ಹೋಗಿ ಶಾಲ್ ಹಾಕ್ಸ್ಕೊಂಡ್ರು, DK Shivakumar ಹತ್ರ ಶಾಲ್ ಹಾಕ್ಸ್ಕೊಂಡ್ರು, DK Shivakumar Suresh ತಮ್ಮ ಅವ್ರ ಹತ್ರ ಹೋಗಿ ಶಾಲ್ ಹಾಕೊಂಡಿದ್ದೆಲ್ಲ ಫೋಟೋ ಇದೆ, ನಿಮ್ಗೆಲ್ಲ ಬಿಡ್ತೇನೆ ಈಗ ನಾನು. ಯಾಕೆ ಹೋದ್ರಿ? ಪಕ್ಷ ನಿಷ್ಠೆ ಎಲ್ಲೋಯ್ತು ನಿಮ್ದು ಅವಾಗ? ಜೆಡಿಎಸ್ ಒಂದು ದಾಖಲೆ ಉಂಟಲ್ಲ ಈಗ ಅದೆಲ್ಲ. ಅವ್ರು ಯಾಕೆ ಹೋಗ್ಲಿಲ್ಲ? ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರ ಆದ ನಂತರ ಅವರು ಕೈ ಬಿಟ್ಟದು. ಒಂದ್ ವೇಳೆ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರ ಆಗದೆ ಇದ್ರೆ ಎರಡೂ ಕಾಲ ಆ ಬದಿಗೆ ಹೋಗ್ತಿತ್ತು ಅವ್ರದ್ದು. ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿ ಏನಾದರೂ, ಆ ಶಬ್ದ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಹೌದಲ್ಲ ವಿಷಯ ಇದು. ಈ ರೀತಿ ಅವರು ತಾನೇ ಸತ್ಯ ಹರಿಶ್ಚಂದ್ರ, ಬೇರೆಯವರೆಲ್ಲ ಏನದಕ್ಕೆ
ಸುಳ್ಳಿನ ಸರ್ದಾರ್.
ಸರ್ದಾರ್. ಇದೆಲ್ಲ ಅವರ ಇತಿಹಾಸ. ಇದು ಅಲ್ಲದೆ ನಾನೀಗ 12-13 ವರ್ಷ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಕಳಪೆ ಆಯ್ತು ಅನ್ನುವಂಥದ್ದಿಲ್ಲ. ಈಗೇನೋ ರಸ್ತೆ ಮಳೆ ಬಂದು ಆ ಮರದ ನೀರ್ ಕೆಳಗಡೆ ಬಿದ್ದಲ್ಲಿ ಮಾತ್ರ ರಸ್ತೆ ಕೆಟ್ಟಿದೆ ಬಿಟ್ರೆ ಬಾಕಿ ಕಡೆ ರಸ್ತೆ ಹೆಚ್ಚು ಕೆಡಲಿಲ್ಲ. ಬಹಳ ಒಳ್ಳೆ ರಸ್ತೆ. ಇವತ್ತು ಮೂರೂರ್ಗ ನೀವು ಹೋಗುವಂತ ರಸ್ತೆ ನೋಡ್ರಿ, 4 ವರ್ಷ ಆಯ್ತು. ಚಂದಾವರದಿಂದ ನೀವು ಸಾಲ್ಕೋಡ್ ಹೋಗಿ ರಸ್ತೆ ನೋಡ್ರಿ, ಚಂದಾವರದಿಂದ ಬಡಾಳ್ ರಸ್ತೆ ನೋಡ್ರಿ. ಗೋಕರ್ಣದಲ್ಲಿ ಈಗ ಒಂದು 2 ತಿಂಗಳಿಂದ ರಸ್ತೆ ಹಾಳಾಯ್ತು, ಅದು ಅತಿಯಾದ ಮಳೆಯಿಂದ ಹಾಳಾಯ್ತು. ಸೈಡಿಗೆ ಗಟ್ರ ಇಲ್ಲದೆ ನೀರ್ ಕೆಳಗಡೆ ಹೋಗದೆ ಆಗಿದಂಥದ್ದು ಇರ್ಬೋದು, ಅದು ಒಂದ್ ಕಡೆ ಇರ್ಲಿ. ನಾನು 2013 ಚುನಾವಣೆಯಲ್ಲಿ 420 ಓಟ್ನಿಂದ ನಾನು ಸೋತಿದ್ದೆ, 420. ಈಗ ನಾನು ಗೆದ್ದಿದ್ದು 670 ಓಟ್ನಿಂದ.
ಮಧ್ಯೆ ಒಂದು ಕ್ಲಾರಿಫಿಕೇಶನ್, HDK ಕೇಂದ್ರ ಸಚಿವರು ಆಗಿಲ್ಲದೆ ಇದ್ರೆ ಸೂರಜ್ ಏನ್ ಮಾಡ್ತಿದ್ರು? ಕಟ್ ಮಾಡಿಸಿ.
ಅದು ನೀವು ತಿಳ್ಕೊಳ್ಬೇಕು.
ಹಾಗಲ್ಲ, ಕರೆಕ್ಟಾಗಿ ಹೇಳ್ಬೇಕಲ್ಲ ಒಂದು.
ಕಾಂಗ್ರೆಸ್ 3 ಲೀಡರ್ಸ್ ಭೇಟಿಯಾಗಿ ಬಂದರು.
ಅಲ್ಲ, ಫಸ್ಟ್ ಅವ್ರು ಹೇಳ್ಬೇಕು, ಯಾಕಂದ್ರೆ ಅಂಬಿಗ್ಯೂಟಿ ಇದ್ರೆ ನಮ್ಮಲ್ಲಿ ಕ್ಲಿಯರ್ ಆಯ್ತು ನೀವು ಅವ್ರು ಹೇಳಬೇಕಂತ ಆಲೋಚನೆ ಬಿಟ್ಬಿಡ್ತಾರೆ. ಹೋಗ್ಲಿ, ವೆರಿ ಕ್ಲಿಯರ್.
ಕ್ಲಿಯರೇ ಅದು, ಕ್ಲಿಯರೇ ಅದು.
ಕಾಂಗ್ರೆಸ್ ಹೋಗ್ತೀರಿ.
ಕಾಂಗ್ರೆಸ್ಸಿಗೆ ಹೋಗೋದ್ರ ಬಗ್ಗೆ ತಯಾರಿ ನಡೆಸಿದ ಸಾಕ್ಷಿಗಳನ್ನ ಇದೆ. 3 ಫೋಟೋ ಶಾಲ್ ಹಾಕ್ಸ್ಕೊಂಡು. ಬೇರೆಯವರಿಗೆ ವೇದಾಂತ ಹೇಳೋದು ಬಹಳ ಸುಲಭ ಇರ್ತದೆ, ಆಚರಣೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ ಅನ್ನುವಂಥದ್ದು. ರಾಜಕಾರಣದಲ್ಲಿ ಇವತ್ತು ಎಲ್ಲರೂ ವೇದಾಂತವನ್ನ ಹೇಳ್ತಾರೆ ಅಂತಾರೆ, ಬಿಟ್ರೆ ಆಚರಣೆ ಮಾಡೋದು ಬಹಳ ಕಡಿಮೆನೇ ಇರ್ತದೆ. ಅಂಥದ್ರಲ್ಲಿ ಈಗಿನ ಕಾಲದಲ್ಲಿ ನಾವಾದರೂ ಸ್ವಲ್ಪ ಇದ್ರ ಬಗ್ಗೆ ಆಚರಣೆಯಲ್ಲಿ ಇರಬೇಕು ಅನ್ನುವಂಥದ್ದು.
ಈಗ ರಸ್ತೆ ಬಗ್ಗೆ ಹೇಳ್ತಾ ಇದ್ರು ಆ ದೋಷ ಹೇಳ್ತಾ ಇದ್ರು.
ಅಲ್ಲ, ರಸ್ತೆ ಇರ್ಬೋದು. ಅಲ್ಲ, ಈಗ ಅವರು ಕಾಂಗ್ರೆಸ್ಗೆ ಹೋಗುವಂಥದ್ದು 3 ಮಂದಿ ಅವರು. ಇನ್ನೂ ಒಂದು ದಾಖಲೆ ನಮ್ಮ ದೋಸ್ತನ ಹತ್ರ ಇದೆ, ಅವ್ನು ಕೊಡ್ತಾನೆ ಇಲ್ಲ, ನನ್ಗೆ ಗೊತ್ತಿಲ್ಲ. ಅವ್ರದ್ದೇನು ದಾಖಲೆ ಅಂತ ಹೇಳಿದ್ರೆ, ಅವರು ಯುವ ಒಕ್ಕೂಟದ ಅಧ್ಯಕ್ಷ ಆದವಾಗ ನಮ್ಮ ಸಂಸದರಾದಂಥ ಅನಂತ್ ಕುಮಾರ್ ಹೆಗಡೆ ಅವ್ರ ಹತ್ರ ಎಷ್ಟೋ ಲಕ್ಷ ರೂಪಾಯಿ ತಗೊಂಡು ಇಲ್ಲಿ ಎಲ್ಲಿ ನಿಮ್ಮ ಡಾಕ್ಟರ್ GG Hegde ಅವರ ಆಸ್ಪತ್ರೆ ಕೆಳಗಡೆ, ನಾಮದಾರಿ ಅಲ್ಲ, ನಾಮದಾರಿ ಭವನ್ ಕೆಳಗಡೆ ಆ ದುಡ್ಡು ತಗೊಂಡು ಒಂದು ಸ್ಟ್ಯಾಚ್ಯೂ, ಒಂದು ಕಂಬ ಮಾತ್ರ ಮಾಡಿಟ್ಟಿದ್ದಾರೆ. ಇದರ ಅರ್ಥ ಏನಂದ್ರೆ ಇವ್ರ ಶಕ್ತಿ ಏನು? ಇವ್ರು ಬರೇ ಭಾಷಣ ಮಾಡ್ಕೊಂಡು ನಾನು ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಅನ್ನುವಂಥದ್ದೆಲ್ಲ ಬದಿಗಿಡ್ಲಿ, ತೋರಿಸ್ಲಿ. ಅಲ್ಲಿ ಏನಾಯ್ತು ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ ಯಾಕೆ ನಿಮ್ಗೆ ಗೊತ್ತಿದೆ ಹೇಮಂತ? ಯುವ ಒಕ್ಕೂಟದ್ದು ಒಂದು ಕಂಬ, ಹಾಗಾದ್ರೆ ನಿಮ್ಗೆ ತಾಕತ್ತಿಲ್ಲ ಅಂತ ಆಯ್ತಲ್ಲ. ನಾನು ಇವತ್ತು ITI ಕಾಲೇಜಿಗೆ ಜಾಗ ಗ್ರೌಂಡ್ ಇಲ್ಲ, ಬರೇ ಹುಡುಗರಿಗೆ ಕಾಲೇಜ್ ಮಾತ್ರ. ಇಲ್ಲಿ 2.5 ಎಕರೆ ಜಾಗ ಅಗ್ರಿಕಲ್ಚರ್ ಅಂತ ತಗೊಂಡು ಅಲ್ಲಿ 6 ತಿಂಗಳಲ್ಲಿ ಬಿಲ್ಡಿಂಗ್ ಕಟ್ಸ್ಕೊಟ್ಟೆ, ಯುವಕರಿಗೆ ತೊಂದರೆ ಆಗಬಾರ್ದು. ನೆಲ್ಲೆಕೆರೆಯಲ್ಲಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜ್ 3 ಒಂದ್ ಕಡೆ ಇತ್ತು. ಅಲ್ಲಿ ನಾನು 2010ರಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದವಾಗ 2.5 ಎಕರೆ ಜಾಗ ತಗೊಂಡು ಇವತ್ತಲ್ಲಿ ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೇನೆ. ಬರ್ಲಿ, ಚಾಲೆಂಜ್ ಮಾಡ್ತೇನೆ ಯಾರಾದರೂ ಏನ್ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾರಲ್ಲ, ಅವ್ರು ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ರೆ ನಾನು ಹೇಳ್ತೇನೆ, ಅವ್ರಿಗೆ ಅಧಿಕಾರ ಇದೆ ಇವತ್ತು. ಅಧಿಕಾರಿಗಳಿಗೆ ಪತ್ರ ಬರಿಬೇಕು ಅವರು, ಇಂತಿಂತ ಕಾಮಗಾರಿ ಕಳಪೆ ಆಗಿದೆ, ಇದರಲ್ಲಿ ದುಡ್ಡು ಹೊಡೆದಿದ್ದಾರೆ ಅನ್ನುವಂಥದ್ದನ್ನು ಮಾಡ್ಬೇಕು ಅವರು. ಅವ್ರಿಗೆ ಚಾಲೆಂಜ್ ಮಾಡ್ತೇನೆ ನಾನು ಅದನ್ನು. ಮಾಡ್ಲಿ ಅವರು, ಇದ್ರ ಬಗ್ಗೆ ಮಾಡ್ಲಿ, ಭ್ರಷ್ಟಾಚಾರದ ಬಗ್ಗೆ. ನನ್ನ ಕುಟುಂಬದವ್ರು ಯಾರು ಇವತ್ತು ಗುತ್ತಿಗೆದಾರರಿಲ್ಲ, ನಾನು ಗುತ್ತಿಗೆ ಮಾಡೋದಿಲ್ಲ.
ನನ್ನೊಂದು ಚಾಲೆಂಜ್ ಇದೆ, ಭ್ರಷ್ಟಾಚಾರದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಅವರು ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅದ್ರ ಬಗ್ಗೆ ಅವರ ಮೇಲಧಿಕಾರಿಗಳಿಗೆ ಪತ್ರ ಬರಿಬೇಕು. ಬರೆದ ಅವ್ರ ಮೇಲೆ ಕ್ರಮ ತಗೊಳ್ಳೋ ಬಗ್ಗೆ ನಾನು ಪ್ರಯತ್ನ ಮಾಡ್ತೇನೆ. ಮುಂದೆ ನಾನು ಶಾಸಕನಾಗಿದ್ದೇನೆ ಈ ಕ್ಷೇತ್ರದಲ್ಲಿ, ಅದ್ರ ಮೇಲೆ ಚಾರ್ಜ್ ಮಾಡಲಿಕ್ಕೆ ಅವ್ರ ಮೇಲೆ ಭ್ರಷ್ಟಾಚಾರ ಯಾರು ಕೆಲಸ ಮಾಡದೆ ದುಡ್ಡು ಹೊಡೆದಿದ್ದಾರೆ, ಅರ್ಧಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಅಂತವ್ರ ಬಗ್ಗೆ ತೆಗಿಲಿ, ಅವರು ತೆಗಿಬೇಕು ಅವರು ಅನ್ನುವಂಥದ್ದು. ಅವರು ತಾನು ಎಲ್ಲೂ ಬಿಜೆಪಿ ವಿರುದ್ಧ ಮಾತಾಡಿಲ್ಲ, ಶಾಸಕರ ವಿರುದ್ಧ ಹೇಳಿಲ್ಲ, ತನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಪ್ರತಿ ಸ್ಟೇಜ್ ಮೇಲೆ ಅವ್ರು ಹೋಗಿ ತಾನೇ ಗೆದ್ದಿದ್ದೆ ಅನ್ನುವಂಥದ್ದನ್ನ ಹೇಳಿದ್ರೆ ನೀವು ಪತ್ರಕರ್ತರು ಕೇಳಿರ್ಬೋದು. ಅನೇಕ ಕಾರ್ಯಕ್ರಮಗಳ ವೇದಿಕೆ ಮೇಲೆ ಪ್ರತಿ ಒಂದ್ ಕಡೆ ಹೇಳ್ತಾ ಇದ್ರು, ತನ್ಗೆ ಅನ್ಯಾಯ ಆಗಿದೆ, ತನ್ಗೆ ನ್ಯಾಯ ಸಿಗ್ಬೇಕಾಗಿತ್ತು, ನನಗ್ ಮುಂದಿನ ದಿವಸದಲ್ಲಿ ನ್ಯಾಯ ಸಿಗ್ತದೆ ಅನ್ನುವಂಥದ್ದನ್ನ ಹೇಳಿದ್ರು. ಅದರ ನಂತರ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಮಾಡೋದಕ್ಕಿಂತ ಪೂರ್ವದಲ್ಲಿ ನಮ್ಮ ಆಡಳಿತ ಸೌಧದಲ್ಲಿ ಮಾಡಿದಂತ ಸಂದರ್ಭದಲ್ಲೇ ಹೇಳಿದ್ದಾರೆ, ತಾನು ಅಣ್ಣ ಅಂದ್ರೆ ಧರ್ಮಸ್ಥಳದ ಬಗ್ಗೆ ಅಷ್ಟೊಂದು ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಅವರು ತನ್ನ ಉದಾಹರಣೆಯನ್ನು ಕೊಟ್ಟು ಹೇಳಿದ್ದಾರೆ. ತನಗ ಅನ್ಯಾಯ ಆಗಿದ್ದ ಬಗ್ಗೆ ನಾನು ಅಣ್ಣಪ್ಪ ಸ್ವಾಮಿ ಹತ್ರ ಹೋಗಿ ಕಾಯಿ ಇಟ್ಟು ನಾನು ಹರಕೆ ಹೊತ್ತು ಬಂದಿದ್ದೇನೆ ಅನ್ನುವಂಥ ಮಾತನ್ನು ನೀವು ಎಲ್ಲ ನಿಮ್ ಕಿವಿಯಿಂದ ಕೇಳಿರ್ತದೆ. ಅದಕ್ಕೆ ಮತ್ತೆ ಬೇರೆ ಏನು ಸಾಕ್ಷಿ ಬೇಡ ಅಲ್ಲ, ಅಲ್ಲೇ ಹೇಳಿದ್ದಾರೆ. ಎಷ್ಟು ಬೇಗ ಮರ್ತೋಗ್ತದೆ ಅವರಿಗೆ. ನನಗೇನಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಭಾಷಣ ಮಾಡೋದು ನನ್ಗೆ ಸ್ವಲ್ಪ ಕಡಿಮೆ, ಅದು ನನ್ಗೆ ಅನಿಸದೆ ಈಗ ನನಗದು ಅನುಕೂಲನೇ ಆಗ್ತದೆ ಅಂತ ಹೇಳಿ ಬಹಳಷ್ಟು ಭಾಷಣ ಮಾಡಿದ್ದೇನೆ. ನಾನು ಬಹಳಷ್ಟು ಭಾಷಣ ಮಾಡ್ತಾ ಇದ್ದೆ. ಈಗೀಗ ನನ್ಗೆ ಸ್ವಲ್ಪ ಬ್ರೇಕ್ ಹಾಕ್ತಾ ಇದೆ ಅದು ಭಾಷಣದ ಬಗ್ಗೆ. ಕತೆಗಳ ಮೂಲಕ ಭಾಷಣವನ್ನ ಮಾಡಿದ್ದು ನಾನು ಬಹಳ ಎಲ್ಲ ಕಡೆ. ಆದ್ರೆ ಈಗ ಹಂತದಲ್ಲಿ ಬಂದು ಅಣ್ಣಪ್ಪ ಸ್ವಾಮಿಗೆ ಕಾಯಿಟ್ಟು ಬಂದಿದ್ದೇನೆ, ನನಗೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದನ್ನ ಹೇಳಿದ್ದನ್ನ ತಾವೆಲ್ಲ ಪತ್ರಕರ್ತರು ಮಿತ್ರರು ಕೇಳಿದ್ರಿ. ಇದಕ್ಕೆ ನೀವೇ ಉತ್ತರವನ್ನು ಕೊಡಬೇಕು ಅನ್ನೋದು. ತಾನು ಏನೂ ಹೇಳಿಲ್ಲ, ತಾನು ಎಲ್ಲೂ ಯಾವುದು ಅದ್ರ ಬಗ್ಗೆ ವಿರೋಧ ಮಾಡಿಲ್ಲ ಅನ್ನುವಂಥದ್ದು. ನಾನು ಹೇಳಿದೆ ನಿಮಗೆ ಬಂದು, ನಾನು 420 ಓಟ್ ನಾನು ಸೋತಾವಾಗ 13ರಲ್ಲಿ ನ್ಯಾಯಾಲಯಕ್ಕೆ ಹೋಗಲಿಲ್ಲ. ನನಗೆ ಗೊತ್ತಿತ್ತು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದನ್ನು. ಹೋಗ್ಬೋದಿತ್ತಲ್ಲ, 420 ಓಟ್ ಏನು ದೊಡ್ಡದಲ್ಲಾಗಿತ್ತು, 671ಕ್ಕಿಂತ ಕಡಿಮೆ ಓಟು. ನಾನು ಅದ್ರ ಬಗ್ಗೆ ಗಲಾಟೆ ಎಬ್ಸಿ ಅದ್ ಮಾಡಿದ್ರು ಇದ್ ಮಾಡಿದ್ರು, ಕಾಂಗ್ರೆಸ್ನವರು ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ ಹೇಳಲಿಕ್ಕೆ ಹೋಗ್ಲೇ ಇಲ್ಲ ನಾನು. ನಮಗೂ ಸ್ವಲ್ಪ ದೇವರು ನಮ್ಗೆ ಬುದ್ಧಿ ಕೊಟ್ಟಿದ್ದಾನೆ, ಅನುಭವ ಇದೆ, ಅದೆಲ್ಲ ತಿಳ್ಕೊಂಡು ನಾವು ಕೆಲಸ ಮಾಡ್ಬೇಕಾಗ್ತದೆ.
ಸುಮ್ನೆ ನಾವೀಗ ಮೈತ್ರಿ ಧರ್ಮ ಅನ್ನುವಂಥದ್ದನ್ನ ಪಾಲನೆ ಮಾಡ್ಲಿಕ್ಕೆ ನಾವೆಲ್ಲರೂ ಅದ್ರ ಬಗ್ಗೆ ನಮ್ ಹೈಕಮಾಂಡ್ ಏನ್ ಹೇಳ್ತದೆ ಆ ಹೈಕಮಾಂಡ್ ಪ್ರಕಾರ ನಾವೆಲ್ಲರೂ ಬದ್ಧರಿದ್ದೇವೆ. ನಾವೇನ್ ಅವ್ರಿಗೆ ವೈಯಕ್ತಿಕವಾಗಿ ಇದು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅವ್ರು ಈ ತೀಡುದನ್ನ ಸ್ವಲ್ಪ ಬಂದ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಹೇಳಿದ್ದೇನೆ ಹೋದಲ್ಲೆಲ್ಲ ವೇದಿಕೆ ಮೇಲೆ. ಮಾಡ್ಲಿ ಅವರು, ಮಾಡ್ಲಿ, ನಾವು ಸ್ವಲ್ಪ ಎಚ್ಚರ ಆಗ್ತೇವೆ. ನಾನು ಜನಪ್ರತಿನಿಧಿಯಾಗಿ ನನಗೂ ಒಳ್ಳೆ ಕೆಲಸ ಈ ಕ್ಷೇತ್ರದಲ್ಲಿ ಮಾಡ್ಬೇಕು ಅನ್ನುವಂಥ ಒಂದು ಹುಮ್ಮಸ್ಸದೆ ನನಗೆ, ಒಳ್ಳೆ ಕೆಲಸ ಆಗ್ಬೇಕು. ನಾನೆಲ್ಲಾದ್ರೂ ತಪ್ಪಿದ್ರೆ ನೀವು ಮಾಧ್ಯಮದವ್ರು ಹೇಳ್ರಿ, ಇದು ತಪ್ಪಿದೆ, ನೀನು ಈಗ ಮಾಡೋದು ಸರಿಯಲ್ಲ ಅನ್ನುವಂಥದ್ದನ್ನ ಹೇಳ್ರಿ. ಡಿಗ್ರಿ ಕಾಲೇಜ್ ಕಟ್ಟಿದ್ದು ತಪ್ಪ ಹೇಳಿ, ITI college ಕಟ್ಟಿದ್ದು ತಪ್ಪ, ಟ್ರಾಮಾ ಸೆಂಟರ್ಗೆ 2 ಕೋಟಿ 80 ಲಕ್ಷ ರೂಪಾಯಿ ತಂದಿದ್ದೇನೆ ಪ್ರೈವೇಟ್ ಪಾರ್ಟಿಯಿಂದ. ಇವತ್ತು BL ಸಂಸ್ಥೆಯಿಂದ 2 ಕೋಟಿ 80 ಲಕ್ಷ ಇನ್ನೊಂದು ತಿಂಗಳಲ್ಲಿ ಅದು ಉದ್ಘಾಟನೆ ಮಾಡ್ತೇನೆ. ಹೋರಾಟ ಮಾಡಿದ್ದೇನೆ ನಾನು, ಹೋರಾಟ. ದೇವ್ರು ನನಗೆ ಶಕ್ತಿ ಕೊಟ್ಟಿದ್ದೇನೆ. ನಾನು ಇವತ್ತು ಅಧಿಕಾರಿಗಳ ಹತ್ರ ಹೋಗಿ ತರಲಿಕ್ಕೆ. ನಾನು ಮೊನ್ನೆ ಒಬ್ಬರಿಗೆ ಹೇಳಿದೆ, ನಾನು ಓಟಿನ ರಾಜಕಾರಣ ಮಾಡೋದಿಲ್ಲ ಅನ್ನುವಂಥದ್ದು. ನನಗೆ ಮೇದ್ನಿಯಲ್ಲಿ ಬರೀ 7 ಓಟ್ ಬಿದ್ದಿತ್ತು, 7 ಓಟ್. ಇವತ್ತಲ್ಲಿ 4 ಕೋಟಿ ಕೊಟ್ಟು ರಸ್ತೆಗೆ ಟೆಂಡರ್ ಮಾಡಿದೆ, 4 ಕೋಟಿ. ವಿರೋಧ ಮಾಡ್ಬೋದಿತ್ತಲ್ಲ, ನೀನು ನನ್ಗೆ ಓಟ್ ಹಾಕ್ಲಿಲ್ಲ ಅಂತ. 4 ಕೋಟಿ ತಂದು ಟೆಂಡರ್ ಮಾಡಿ ಇಟ್ಟಿದ್ದೇನೆ ಇವತ್ತು. ಎಷ್ಟು ಕೆಲಸ ಬೇಕು, ಎಲ್ಲಿ ಕೆಲಸ ಆಗ್ಬೇಕು ಹೇಳ್ರಿ ನೀವು. ಸ್ವಲ್ಪ ದಿವಸ ತಾಳ್ರಿ, ಹೆಂಗ್ ಹೆಂಗ್ ಕೆಲಸ ಮಾಡ್ತೇನೆ. ಇಲ್ಲ, ಸ್ವಲ್ಪ ದಿನ, ಸ್ವಲ್ಪ ದಿವಸ ತಾಳ್ರಿ. ಇವತ್ತು ಇದ್ರದ್ದು ಯಾವುದು ನಿಮ್ಮ ಬಗ್ಗೋಣದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ 2 ಕೋಟಿ 75 ಲಕ್ಷ ಟೆಂಡರ್ಗೆ ಹೋಗಿದೆ, ಇನ್ನೊಂದು 4-5 ದಿವಸ ಬರ್ತದೆ. 3 ಜೂನ್. ಆಮೇಲೆ ಇಲ್ಲಿ ಕತ್ಗಾಂದಲ್ಲಿ ಬ್ಯಾರೇಜ್ ಯಾಣದ ನೀರೇನ್ ಬರ್ತದೆ ಅದನ್ನ ಅಲ್ಲಿ ಸ್ಟಾಪ್ ಮಾಡ್ಲಿಕ್ಕೆ 5 ಕೋಟಿ ತಂದಿದ್ದೇನೆ, ಅದು ಈ ಟೆಂಡರ್ ಆಗ್ತದೆ.
ಎಲ್ಲೆದು?
ಸಾಂತೂರ್ ಬ್ರಿಡ್ಜ್ ಅಲ್ಲ ಅದು, ಈಗ ಬಾಳಭಟ್ರ ಮನೆ ಇತ್ತಲ್ಲ, ಬಾಳಭಟ್ಟ,
ಅಳ್ಕೋಡು.
ಅದೇ ಅಳ್ಕೋಡು ಸಾಂತೂರ್ ಅಲ್ಲ,
ಅಳ್ಕೋಡು ಬ್ರಿಡ್ಜ್ ಇದೆ.
ಬ್ರಿಡ್ಜ್ ಇದೆ, ಸಾಂತೂರೇ ಬ್ರಿಡ್ಜ್ ಅದು.
ಆಚೆ ಸಂತು ಈ ಕಡೆ ಅಳ್ಕೋಡು.
ಅಳ್ಕೋಡಲ್ಲಿ ಅಳ್ಕೊಡ್ತಾರೆ. ಬರೇ ಬ್ಯಾರೇಜಿಗೆ 5 ಕೋಟಿ ತಂದಿದ್ದಾನೆ, 5 ಕೋಟಿ.
ಆ ಬ್ರಿಡ್ಜಿಗೆ ಬ್ಯಾರೇಜ್ ಮಾಡ್ತೀರಿ?
ಆ ಬ್ರಿಡ್ಜಿಗೆ ಸೈಡಿಗೆ ಬ್ಯಾರೇಜ್ ಮಾಡಿ ಸಾಧಾರಣ ಇಷ್ಟೊತ್ತಿಗೆ ನವೆಂಬರ್ ತಿಂಗಳಲ್ಲಿ ಬ್ಯಾರೇಜ್ ಅಲ್ಲಿ ನೀರು ಬೇಕಾದಷ್ಟು ಸ್ಟಾಕ್ ಆಗ್ತದೆ. ಒಂದ್ 3 ಪಂಚಾಯತಿಗೆ, ಊರೂರು ಕಲ್ಲಪ್ಪೆ ನಿಮ್ಮ ಇದಕ್ಕೆ ಸಾಧ್ಯ ಆದ್ರೆ ದೀರ್ಘ ತನಕನೂ ತರ್ಬೋದು. ಇದ್ರ ಹೊರತಾಗಿ 120 ಕೋಟಿದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಸಾಂಕಲ್ಗೆ ಇದು ಎಲ್ಲಿ ನಮ್ಮ ಸಂತೆಗುಳಿ ಹತ್ರ ಕೈಲೋಡಿ, ಕೌಲೋಡಿ ಅಲ್ಲ, ಕೈಲೋಡಿ ಅಲ್ಲ, ಕೌಲೋಡಿ, ಕೌಲೋಡಿ, ಕೈಲೋಡಿ.
16 ಅದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಸೆಂಟ್ರಲ್ ಕಳಿಸಿದ್ದಕ್ಕೆ ರಾಜ್ಯದಲ್ಲಿ ದುಡ್ಡಿಲ್ಲ ಅಂತ. ಅದು ಬಂದ್ರೆ ಶಾಶ್ವತವಾದಂತ ಪರಿಹಾರ ನಮ್ದೆಲ್ಲ ಇಡೀ ಕುಮಟಾಕ್ಕಾಗ್ತದೆ. ಇವತ್ತು ಹೊನ್ನಾವರದ ನಗರಕ್ಕಂತೂ ಶಾಶ್ವತವಾದಂತ ನೀರು ಕೊಡಿಸಿದ್ದೇನೆ, ಕೇವಲ 2 ವರ್ಷ ಮಾಡ್ಕೊಟ್ಟಿದ್ದೇನೆ ಅದನ್ನು. ಆದ್ರೆ ನನ್ನ ತಾಕತ್ತು, MLA ಅಂದ್ರೆ ಏನು ಅನ್ನುವಂಥದ್ದನ್ನ ತಾಕತ್ತೇನಿದೆಯಲ್ಲ ಅದು 2 ವರ್ಷದಲ್ಲಿ
ಸರ್ಕಾರದಲ್ಲಿ ದುಡ್ಡಿಲ್ಲ ಅದಕ್ಕೆ ನಾವು ಅಲ್ಲಿ ಅಗಲೀಕರಣ ಆಯ್ತಲ್ಲ.
ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ವಿ, ಬಿಜೆಪಿ ಸರ್ಕಾರ ಇದ್ದಾಗ ಮಾಡ್ಕೊಟ್ಟೆ
ಅವಾಗ ಈಗ ಸಾತೂರು ಬ್ರಿಡ್ಜ್ ಅದು
ಅಲ್ಲ. ಅದು ಈಗ 5 ಕೋಟಿ ಇವರು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ.
ನೋಡ್ರಿ.
ನಾವು ತಂದದ್ದು 1800 ಕೋಟಿಗೂ ಈಗಿನ ಇದಕ್ಕೂ ಬಹಳ ವ್ಯತ್ಯಾಸ ಇದೆಯಲ್ಲ.
ಅದಾಯ್ತು, ರೈಟ್, ಬಿಡಿ. ಆವಾಗ ನೀವು ತರೋದು ಇದೆಯಲ್ಲ, 1000 ಕೋಟಿ ತರೋದು ನಿಮ್ಗೆ ಅವಾಗ ಇದೆ, ಯಾಕಂದ್ರೆ ಹಿಂದೆ ಸರ್ಕಾರ ಇದ್ದ ಈಗ ಏನೂ ಇಲ್ಲದೆ ಇದ್ದಾಗ
ತರ್ತಾ ಇದ್ದೇನೆ, ಕೊಡ್ತಾ ಇದ್ದೇನೆ.
5 ಕೋಟಿ ಅಲ್ಲ ಸಾತೂರು ಬ್ರಿಡ್ಜ್ ಇದಕ್ಕೆ ಬ್ಯಾರೇಜ್
ಹೌದು, 5 ಕೋಟಿ. ಮೇಜರ್ ಇರಿಗೇಷನ್ ಅಲ್ಲಿ ನೋಡಿ, ಫಸ್ಟ್ ಟೈಮ್ ಕುಮಟಾ ಮೇಜರ್ ಇರಿಗೇಷನ್ ಇಂದ ನಮ್ಗೆ ಯಾರಿಗೂ ಕೊಟ್ಟಿರ್ಲಿಲ್ಲ, ನಾನು ಹೋಗಿರಲಿಲ್ಲ.
ಮೇಜರ್ ಇರಿಗೇಷನ್
ಹೌದು, ಮೇಜರ್ ಇರಿಗೇಷನ್. ಆಮೇಲೆ ಇನ್ನೊಂದು ಮಾದನಗೇರಿ ಟು ಗೋಕರ್ಣ 150 ಕೋಟಿ, ಅದು ಕೇಂದ್ರ ಕಳಿಸಿದ್ದಾರೆ, ಅಗಲೀಕರಣ ಮಾಡೋದು, 4 ವೇ ಮಾಡಬೇಕು ಅಂತ ಹೇಳಿ.
ಡಬಲ್ ರೋಡ್ ಆಗ್ಲಿಲ್ಲ
ಇನ್ನು ಬಂದಿಲ್ಲ, ಕೇಂದ್ರದಿಂದ ಬರಬೇಕು.
ಕೇಂದ್ರದಿಂದ.
ಸಣ್ಣ ಸಮಸ್ಯೆ ಕೇಳ್ತಾ ಇದ್ದಾರೆ ಅವರು. ಎಲ್ಲಿ ಅದು ಆ ಕಡೆ ಇಲ್ಲೂರು ತನಕ ಆಗುದಿಲ್ಲ ಅಂತ ಅದು ನೋಡ್ಬೇಕು. ಈಗ ಅಭಿವೃದ್ಧಿ ಬಗ್ಗೆ ಯಾರು ಚಾಲೆಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಮಾಡಿದ್ದೇನೆ. ಪ್ರಚಾರ ಸ್ವಲ್ಪ ಕಡಿಮೆ ತಗೊಂಡಿದ್ದಾರೆ,
ರೈಟ್ ಅದು.
ಅಷ್ಟೇ.